ನಾನು ಕಲ್ಮೇಶ್ ಹಾದಿಮನಿ ಅಂತೇಳಿ, ಜಿಲ್ಲಾ ಜಾಗೃತಿ ಸಮಿತಿ, ಧಾರವಾಡ ಜಿಲ್ಲಾ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯನಾಗಿ ಕೆಲಸ ಮಾಡ್ತಿದ್ದೇನೆ. ಹಾಗೂ ಈ ಧಾರವಾಡ ಜಿಲ್ಲಾ ಕರ್ನಾಟಕ ಶೋಷಿತ ಜನಾಂಗದ ಮಹಾ ಒಕ್ಕೂಟದ ವತಿಯಿಂದ ಸನ್ಮಾನ್ಯ ಶ್ರೀ ವೆಂಕಟೇಶ್ ಅಗ್ಬಾಲ್ ಅವರ ನೇತೃತ್ವದಲ್ಲಿ ಸುಮಾರು ಕಳೆದ 3 ತಿಂಗಳಿಂದನೂ ಈ ಭೀಮೋತ್ಸವ ಕಾರ್ಯಕ್ರಮ ಹಳ್ಳಿ ಹಳ್ಳಿ ಮತ್ತು ಪಟ್ಟಣ ಪಟ್ಟಣದಲ್ಲಿ ಇಡೀ ಜಿಲ್ಲಾದ್ಯಂತ ಸಂಚಾರಿಸಿ ಎಲ್ಲ ಜನಾಂಗನ ಏನು ಜಾತಿ ಜನಾಂಗದವರಿಗೆ ವಿಷಯ ಮುಟ್ಟಿಸಿ ಹಾಗೂ ಅಲ್ಪಸಂಖ್ಯಾತರು ಇರ್ಬೋದು, ಇವತ್ತು ಕುರುಬರು ಇರ್ಬೋದು, ಮರಾಠರು ಇರ್ಬೋದು, SC ST ಇರ್ಬೋದು, ಶೋಷಿತರೊಳಗೆ ಬರ್ತಕ್ಕಂಥ ಏನು ಶೋಷಿತರೊಳಗೆ ಬರ್ತಕ್ಕಂಥ ಕಡು ಬಡವರು ಇರ್ತಕ್ಕಂಥ ಲಿಂಗಾಯತರು ಇರ್ಬೋದು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ಬಸವಣ್ಣವ್ರು ಹೇಳ್ಯಾರ, ಬಸವಣ್ಣವರ ಪರಿಕಲ್ಪನೆಗಳನ್ನು ಇಟ್ಕೊಂಡು ಇವತ್ತು ನಾವು ಭೀಮೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಏನು ಮಾಡ್ಬೇಕಂತ ಹೇಳಿ, ಏನು ವೆಂಕಟೇಶ್ ಅಗ್ಬಾಲ್ ಅವರ ನೇತೃತ್ವದಲ್ಲಿ ಮಾಡ್ಬೇಕಂತ ಹೇಳಿ ಈ ಜನಾಂಗ ಎಲ್ಲಾ ಜನಾಂಗನೂ ಉತ್ಸಾಹದಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ದಿನಾಂಕ 2025 27ರಂದು ಹೆಚ್ಚಿನ ಸಂಖ್ಯೆಯಲ್ಲಿ ಧಾರವಾಡ ಜಿಲ್ಲಾದಲ್ಲಿ ಎಲ್ಲ ಜನಾಂಗದವರು ಕೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಎಲ್ಲಾ ಜನಾಂಗದವರು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಎಲ್ಲಾ ಜನಾಂಗದ ಪರವಾಗಿ ನಾನು ಮನವಿಯನ್ನು ಮಾಡ್ಕೊತೇನೆ. ಕಲ್ಮೇಶ್ ಹಾದಿಮನಿ.